ಕಣ್ಣಕ್ಕೆ ತೋರ್ಬಾರ್ದು.
ಅಪ್ಪ ನಿಂಗೆ ಕಣ್ಣಿಗೆ ಸೋಪ್ ಹಾಕ್ದ ಯಾಕ್ರಿ ಪಾಪ?
ನಮ್ಮಪ್ಪ ಹಂಗೆ ಕಣ್ಣಕ್ಕೆ.
ಎಲ್ಲ ನೋಡೋಣ ಬಾ, ಎಲ್ಲ ಏನೂ ಆಗಿಲ್ಲ ಬಿಡು.
ಬಾ.
ಏನಾಗಿಲ್ಲ.
ಕಣ್ಣಗಿರಕ್ಕ ಬರ್ತದೆ.
ಹ್ಞೂ, ಬೈ, ಹೊಸ ಬಟ್ಟೆ ಹಾಕ್ತೀನಿ ಬಾ. ಕೃತಿಕ್ಷಗೆ ಹೊಸ ಬಟ್ಟೆ ಹೆಂಗಿದೆ ಅಮ್ಮು? ಸೂಪರ್ ಆಗೈತಾ? ಹೆಂಗೆ ಅನ್ಬೇಕು? ಹಿಂಗೆ ಸೂಪರ್. ಹೆಂಗೆ ಇಟ್ಕೊಳ್ಳೋದು ಸೂಪರ? ಅಯ್ಯೋ ಅಯ್ಯೋ, ಹೆಂಗೆ ಇಟ್ಕೊಳ್ಳೋದು ಸೂಪರ್? ಹಾಂ, ಹಂಗೆ ಕ್ಯೂಟ್ ಗರ್ಲ್. ಹ್ಞೂ, ತಾತಕ್ಕೆ ತೋರ್ಸೋಗು.
ಇದು ಹುಲಿಯಲ್ಲ ಇದು ಪ್ಯಾಂಟು ಏನೇನು ಫಿಗರ್ ಇದೆ ಅದರಲ್ಲಿ? ಎಲ್ಲಿ ಹೋಗ್ತಾ ಇದೀಯಾ?
ಹಾಯ್, ನಮಸ್ಕಾರ, welcome to Gayithri Ammu Kannada Vlogs channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗ್ ಆಗಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಎಲ್ಲ ಏನು ಮಾಡ್ತಿದ್ದಾರೆ ನೋಡೋಣ. ಎಲ್ಲಿಗೆ ಹೋಗ್ಬೇಕು? ನೀನೇನು ಹೋಗ್ಬೇಡ. ಇವಳನ್ನ ಕರ್ಕೊಂಡು ಹೋಗ್ತೀರೇನ್ರಿ?
ಬೇಡ, ಈ ಕಡೆ.
ಅಳ್ತಾಳೇನ ಪಾಪ. ಸರಿ ಹೋಗಿ ಅಂತೆ ಬಿಡು, ಅಳ್ಬೇಡ. ಬೇಗ ಬನ್ರಿ ಮನೆಗೆ. ಚಿಕ್ಕ ಕೆಲಸನೇ ಅಲ್ವಾ, ಬೇಗ ಮುಗಿಸ್ಕೊಂಡು ಬನ್ನಿ. ನಮ್ಮದು ಕಾರು ಸ್ಪೀಕರ್ ಬಿದ್ದೋಗಿದೆ ಫ್ರೆಂಡ್ಸ್, ಅದನ್ನು ರೆಡಿ ಮಾಡ್ಸೋಕೆ ಹೋಗ್ತಾ ಇದ್ದಾರೆ. 6 ಗಂಟೆ ಆಗುತ್ತಂತೆ ಬರೋಕ್ಕೆ. ಒಂದು ಚಿಕ್ಕ ಕೆಲಸ ಮುಗಿಸ್ಕೊಳ್ಳೋಕ್ಕೆ 6 ಗಂಟೆ ಅಂತೆ. ಅಂಗಡಿ ಹತ್ರ ಅಲ್ವಾ ಹೋಗ್ತಾ ಇರೋದು? ಹ್ಞೂ, ನನ್ನ ಮಗಳು ಪಾಪ ಹೋಗ್ತಾವಳೆ, ಅವಳಿಗೆ ಗೊತ್ತಿಲ್ಲ ಎಲ್ಲಿ ಹೋಗ್ತಾ ಇರೋದು ಅಂತ, ಎಲ್ಲಿ ಬಿಡ್ತೀವಿ ಅಂತ ಗೊತ್ತಿಲ್ಲ. ಬಾಯ್.
ಅಕಸ್ಮಾತ್ ವಾಟರ್ ಮ್ಯಾನ್ ಯಾರಾದ್ರೂ ಬಂದು ಯಾರು ಈ ಕಡೆ ತಿರ್ಸ್ಕೊಂಡಿದ್ದು ಅಂದ್ರೆ ನಮ್ಗೆ ಗೊತ್ತಿಲ್ಲ.
ಬಿಸಿ ಇದೆಯಾ ಅಮ್ಮು? ಬಿಸಿ ಇದೆಯಾ? ಬಿಸಿ ಇಲ್ಲ. ಹ್ಞೂ ಸರಿ, ಹಾಕ್ತೀನಿ.
ಇದಾಗೇನು ಹೋಗ್ಬೇಡಿ, ಪರವಾಗಿಲ್ಲ ಬಿಡಿ, ಅದಕ್ಕೆ ತೊಂದರೆ ಏನಿಲ್ಲ, ಬರಲ್ಲ.
ಸೊ ಫ್ರೆಂಡ್ಸ್, ಈಗ ಆಫ್ಟರ್ನೂನ್ ಆಯಿತು. ಇಷ್ಟೊತ್ತು ನಾನು ಅಸೈನ್ಮೆಂಟ್ ಬರ್ಕೊಂಡು ಕೂತಿದ್ದೆ. ಒಂದು ಸ್ವಲ್ಪ ಕೈ ನೋವು ಬಂದುಬಿಡ್ತು. ಒಂದು ಸ್ವಲ್ಪ ಫ್ರೆಶ್ ಆಗಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಇವಾಗ ಲಂಚ್ ಟೈಮು. ಇವತ್ತು ಮಾರ್ನಿಂಗ್ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ಸೊ ಮಧ್ಯಾಹ್ನನೂ ಕೂಡ ದೋಸೆ ಚಟ್ನಿನೇ ತಿನ್ನೋಣ, ನೈಟು ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡ್ಕೊಬೇಕು, ಲಂಚ್ ಮಾಡಬೇಕು ಇನ್ನು. ನಿಮ್ಮದೆಲ್ಲ ಲಂಚ್ ಆಯಿತಾ? ನನಗೆ ಕಮೆಂಟ್ ಮೂಲಕ ಹೇಳಿ. ಆಮೇಲೆ ಒಂದು ವಿಷಯ ಶೇರ್ ಮಾಡ್ಕೊಬೇಕು ಫ್ರೆಂಡ್ಸ್. ಏನು ಅಂತಂದರೆ, ನಮ್ಮಂಥ Middle class family, so ನಮ್ಮ ಲೈಫ್ ಹೆಂಗಿರುತ್ತೆ ಅಂತಂದರೆ, ನಾವು ಯಾವುದಕ್ಕೆ ಆಸೆ ಪಡ್ತೀವೋ ಅದು ನಮ್ಗೆ ಸಿಗೋದೇ ಇಲ್ಲ.
ಸಿಗಂಗಿರುತ್ತೆ, ಆದರೆ ನಮ್ಮ ಕೈಗೆ ಸಿಗೋದಿಲ್ಲ. ಅಟ್ಲೀಸ್ಟ್ ನಾವು ಫುಲ್ಲು ಶ್ರೀಮಂತರಾಗಿತ್ತು ಅಂತಂದರೆ ನಮ್ಮ ಹತ್ರ ದುಡ್ಡಿದೆ, ನಾವೇನು ಬೇಕೋ ತೊಗೊಬೋದು, ನಾವು ಆಸೆ ಪಟ್ಟಿದ್ದೆಲ್ಲ ಸಿಗುತ್ತೆ ಅಂತ ಅನಿಸುತ್ತೆ. ಇಲ್ಲ ನಮ್ಗೇನಾದರೂ ಪ್ರಾಬ್ಲಮ್ ಬಂದರೂ ಕೂಡ ನನ್ನ ಹತ್ರ ದುಡ್ಡಿದೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಏನೇ ಕಷ್ಟ ಬಂದರೂ ತೊಂದರೆ ಇರಲ್ಲ ಶ್ರೀಮಂತರಿಗೆ. ಅಥವಾ ಬಡವರಿತ್ತು ಅಂದ್ಕೊಳ್ಳಿ, ಬಡವ್ರಂದರೆ ನಮ್ಮ ಜೀವನನೇ ಎಷ್ಟು, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಇರೋದೇ ಹಿಂಗೆ ಬದುಕಬೇಕು, ಇಷ್ಟೇ ನಮ್ಮ ಜೀವನ, ನಮ್ಮ ಆಸೆ ಕನಸುಗಳು ಯಾವುದೂ ಈಡೇರಲ್ಲ, ಯಾವುದೂ ಕನಸು ಕಾಣಲ್ಲ ಬಿಡಿ ಪಾಪ ಬಡವರು. ಆದರೆ ಮಿಡ್ಲ್ ಕ್ಲಾಸು, ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಹೇಗಿರ್ತಾರೆ ಅಂದರೆ, ನಮ್ಮ ಹತ್ರ ದುಡ್ಡಿರುತ್ತೆ. ಸೊ ನಾವು ಇವಾಗ ನನ್ನ ಹತ್ರ ದುಡ್ಡಿದೆಯಲ್ಲ, ಸೊ ನಾನು ಅಂದ್ಕೊಂಡಿದ್ದ ಕೆಲಸ ಮಾಡೋಣ, ನಾನು ಆಸೆ ಪಟ್ಟಿದ್ದು ತಗೊಳ್ಳೋಣ, ನಂಗೆ ಇಷ್ಟ ಆಗಿದ್ದು ನಾನು ಮಾಡೋಣ ಅಂದ್ಕೊಳ್ಳೋಷ್ಟೊತ್ತಲ್ಲಿ ಆ ಅಮೌಂಟ್ ಖಾಲಿ ಆಗಿಬಿಟ್ಟಿರುತ್ತೆ, ಖರ್ಚಾಗ್ಬಿಟ್ಟಿರುತ್ತೆ. ಅಂದರೆ ಇನ್ನೇನಕ್ಕಾದರೂ ಖರ್ಚಾಗ್ತಾ ಇರುತ್ತೆ. ನಮ್ಮ ಹತ್ರ ದುಡ್ಡಿದ್ರೂ ಕೂಡ ಇಲ್ದಿದ್ದಂಗೆ ಆಗೋಗ್ಬಿಡುತ್ತೆ. ಸೊ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹೆಂಗೆ ಅಂತಂದರೆ ಏರುಪೇರು ಆಗೋದು ಜಾಸ್ತಿ. ಒಂದಿನ ಖುಷಿಯಾಗಿತ್ತು ಅಂದರೆ ಅಪ್ಪ ಇವಾಗ ನನಗೆ ಆರಾಮಾಗಿದೆ ಲೈಫು ಅನ್ನೋಷ್ಟೊತ್ತಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಬಂದಿರುತ್ತೆ. ಸೊ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋ ಅಷ್ಟೊತ್ತಲ್ಲಿ ಇನ್ನೊಂದು ಯಾವುದಾದ್ರೂ ಪ್ರಾಬ್ಲಮ್ ಬಂದುಬಿಟ್ಟಿರುತ್ತೆ. ಸೊ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲೇ ಸ್ವಲ್ಪ ಕಷ್ಟಗಳು ನಾವು ತುಂಬಾ ಅನುಭವಿಸ್ಬೇಕಾಗುತ್ತೆ. ಒಂದೊಂದೇ ಹಂತದಲ್ಲಿ ನಾವು ಕಷ್ಟನ ಒಂದೊಂದೇ ಕಷ್ಟ ಜಾಸ್ತಿನೇ ಆಗ್ತಾ ಇರುತ್ತೆ, ನಾವು ಮುಂದಕ್ಕೆ ಹೋಗ್ತಾನೇ ಇರ್ತೀವಿ. ಅಂದರೆ ಆ ಥರ ಇರುತ್ತೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ. ಅಂದರೆ ಒಂದೇ ಥರ ರೊಟೀನು. ಇವಾಗ ಶ್ರೀಮಂತರು ಹೆಂಗಿರ್ತಾರೋ ಹಂಗಿರೋಕ್ಕಾಗಲ್ಲ, ಬಡವ್ರು ಹೆಂಗಿರ್ತಾರೋ ಹಂಗಿರೋಕ್ಕಾಗಲ್ಲ. ಒಂದ್ಸರಿ ನಾವು ಶ್ರೀಮಂತರ ಥರ ಕಾಣ್ತೀವಿ, ಒಂದ್ಸರಿ ನಾವು ತುಂಬಾ ಬಡವ್ರ ಥರ ಕಾಣ್ತೀವಿ. ಸೊ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹಂಗಿರುತ್ತೆ. ಸೊ ನಾವು ಹಿಂಗೆ ಇದ್ದರೆ ಹಿಂಗೆ ಇದ್ಬಿಡ್ತೀವಿ. ಸೊ ಅದಕ್ಕೆ ನಾನು ಹೇಳೋ ನನಗನ್ಸೋ ಪ್ರಕಾರ ನಮ್ಮೆಲ್ಲ ಕಷ್ಟಗಳಿಗೂ ಎರಡು ಔಷಧಿ ಇರುತ್ತೆ, ಒಂದು ದುಡಿಮೆ, ಒಂದು ತಾಳ್ಮೆ. ಸೊ ಈ ಎರಡು ಇತ್ತು ಅಂತಂದರೆ ನಾವು ಎಷ್ಟೇ ಕಷ್ಟ ಬಂದರೂ ನಮ್ಮ ಲೈಫಲ್ಲಿ ನಾವು ಅದನ್ನು ಸರಿ ಮಾಡ್ಬೋದು. ಸೊ ತುಂಬ ಜನ ಅಂದ್ಕೊತಾರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಲ್ಲಿ, ಅದು ಅದರಲ್ಲೂ ಈ ಹಳ್ಳಿಯಲ್ಲಿ ತುಂಬ ಜನ ಅಂದ್ಕೊತಾರೆ, ಮದುವೆ ಆದಮೇಲೆ ಹೆಂಡ್ತಿ ಮನೇಲೇ ಇರಲಿ, ಗಂಡ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ದುಡ್ದು ನಾನೇ ಮನೆ ನಡೆಸ್ತೀನಿ ಆ ರೀತಿ ಅಂದ್ಕೊತಾರೆ. ಬಟ್ ಹಂಗೆ ಇದ್ಬಿಟ್ರೆ ಇವಾಗ ಗಂಡ ಮಾತ್ರ ದುಡಿಯೋಕ್ಕೆ ಹೋಗ್ತು ಅಂತಂದರೆ ಏನಾಗುತ್ತಂದರೆ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರು ಮಿಡ್ಲ್ ಕ್ಲಾಸಾಗೇ ಇರ್ತೀವಿ, ನಾವು ಮುಂದಕ್ಕೂ ಬರೋಲ್ಲ, ನಾವು ಅಂದ್ಕೊಂಡಿರೋಂಥ ಒಳ್ಳೆ ಜೀವನನೂ ನಡ್ಸೋಕ್ಕಾಗಲ್ಲ, ನಮ್ಮ ಆಸೆ ಕನಸುಗಳು ಯಾವುದೂ ಈಡೇರಲ್ಲ, ನಾವು ಮುಂದಕ್ಕೂ ಹೋಗೋಕ್ಕಾಗಲ್ಲ. ಸೊ ಈ ನಾನೇನು ಹೇಳೋದು ಅಂತಂದರೆ ಗಂಡು ಹೆಣ್ಣು ಇಬ್ಬರೂ ಕೆಲಸ ಮಾಡಬೇಕು, ಇಬ್ಬರು ದುಡಿಯೋಕೆ ಹೋಗಬೇಕು, ಗಂಡ ಹೆಂಡತಿ ಇಬ್ಬರು ದುಡಿಯೋಕೆ ಹೋಗಬೇಕು. ಇಬ್ಬರು ದುಡಿದ್ರೇ ಮಕ್ಕಳನ್ನ ಅವ್ರನ್ನ ಚೆನ್ನಾಗಿ ಓದಿಸಿ ಅವ್ರನ್ನ ಮುಂದಕ್ಕೆ ಅವ್ರಿಗೊಂದು ಒಳ್ಳೆಯ ಭವಿಷ್ಯ ಕೊಟ್ಟು ಅವ್ರಿಗೆ ಅವ್ರ ಜೀವನ ಮಾಡೋಕ್ಕೆ ಒಂದು ಜೀವನದಲ್ಲಿ ಏನಾದರೂ ಮಾಡಿಕೊಡ್ಬೋದು, ಒಂದು ಆಸ್ತಿ ಪಾಸ್ತಿ ಏನಾದರೂ. ಸೊ ನಮ್ಗೆ ಈಗಿನ ಕಾಲದಲ್ಲಿ ಹೆಂಗೆ ಅಂದರೆ ನಮ್ಗೇನಾದರೂ ಆಸ್ತಿ ಪಾಸ್ತಿ ಇತ್ತು ಅಂದ್ರೇ ನಮ್ಗೆ ಜೀವನ ಮುಂದಕ್ಕೆ. ಯಾಕಂದರೆ ನಾವು ಎಲ್ಲ ಟೈಮಲ್ಲೂ ದುಡಿತೀವಿ ಅಂತ ಹೇಳೋಕ್ಕಾಗಲ್ಲ, ಯಾವಾಗ ಏನು ಬೇಕಾದರೂ ಆಗ್ಬೋದು. ಕೆಲಸ ಇಲ್ದಂಗೆ ಮನೇಲೂ ಕೂತ್ಕೊಬೋದು, ಇಲ್ಲ ನಮ್ಮ ಆರೋಗ್ಯ ಪ್ರಾಬ್ಲಮ್ ಆಗಿ ಮನೇಲೂ ಕೂತ್ಕೊಬೋದು, ಇಲ್ಲ ಇನ್ನೇನಾದರೂ ದೊಡ್ಡ ಪ್ರಾಬ್ಲಮ್ ಆದರೂ ಬರ್ಬೋದು. ಸೊ ಆಸ್ತಿ ಪಾಸ್ತಿನೂ ಇರಬೇಕು. ಸೊ ನಾವೇನು ಮಾಡ್ಕೊತೀರ ಬಂದಷ್ಟೇ ಇರಲಿ, ಇರೋದ್ರಲ್ಲೇ ಜೀವನ ನಡೆಸೋಣ ಅಂತ ನೋಡ್ಕೊಂಡು ಹೋಯ್ತು ಅಂತಂದರೆ ನಾವು ಜಾಸ್ತಿ ದುಡಿಯೋಕ್ಕೂ ಹೋಗಲ್ಲ, ನಾವು ನಮಗಂತನೂ ಜಾಸ್ತಿ ದುಡ್ಡು ಬರೋಲ್ಲ, ಆಸ್ತಿ ಪಾಸ್ತಿನೂ ಏನೂ ಬರೋಲ್ಲ. ಸೊ ನಾವೇನಂದರೆ ಹಿಂಗೆ ಇದ್ಬಿಡ್ತೀವಿ, ಇವಾಗ ಮಿಡ್ಲ್ ಕ್ಲಾಸಿಂದ ಇನ್ನೂ ಬಡವರಾಗೋಗ್ಬಿಡ್ತೀವಿ. ಸೊ ಅದಕ್ಕೆ ಅವಳು ಏ ಹೆಂಡ್ತಿ ಆದವಳು ಮನೇಲೇ ಇರಬೇಕು ಅನ್ನೋ ರೂಲ್ಸ್ ಅಂತೂ ಬೇಡ. ಅವಳು ಕೆಲಸ ಸಿಗ್ತಾ ಅವಳು ಮಾಡಲಿ, ನನಗೂ ಕೆಲಸ ಸಿಗ್ತಾ ನಾನು ಮಾಡೋಣ, ಇಬ್ಬರು ಸೇರ್ಕೊಂಡು ಮಕ್ಕಳು ನೋಡ್ಕೊಳ್ಳೋಣ. ಈ ರೀತಿ ಮನೋಭಾವನೆ ಇತ್ತು ಅಂತಂದರೆ ಆ ಫ್ಯಾಮಿಲಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಇವಾಗ ಒಂದು ಸ್ವಂತ ಮನೆ ಆಗಿದೆ, ಒಂದು ಸ್ವಂತ ಜಾಬ್ ಆಗುತ್ತೆ, ಇನ್ನೊಂದು ಕಡೆ ಇನ್ನೇನಾದರೂ ಆಸ್ತಿ ತೊಗೊಬೋದು, ನಮಗೆ ಅಂತ ಏನಾದರೂ ಗೋಲ್ಡ್ ತೊಗೊಬೋದು, ಇಲ್ಲ ನಮಗೆ ಫ್ಯೂಚರ್ಗೆ ಮಕ್ಕಳಿಗೆ ಅಂತ ಏನಾದರೂ ಕೊಡಿಸ್ಕೊಡ್ಬೋದು. ಇವಾಗ ನೋಡಿ ಎಷ್ಟು ಇವಾಗ ಹೆಂಗಿದೆ ಅಂತಂದರೆ ಎಲ್ಲೂ ಹೋಗೋಕ್ಕಾಗಲ್ಲ, ಏನೂ ತೊಗೊಳಕ್ಕಾಗಲ್ಲ, ನಮ್ಮ ಹತ್ರ ಏನೂ ಇಲ್ಲ. ಸೊ ಏನೂ ಇಲ್ಲ ಅಂತ ನಾವು ಹಿಂಗೆ ಇದ್ಬಿಟ್ರೆ ನಮ್ಮ ಲೈಫ್ ಇನ್ನೂ ಏನಾಗ್ಬಿಡುತ್ತೆ, ಇನ್ನೂ ಕೆಳಗಡೆ ಬಂದುಬಿಡುತ್ತೆ. ಸೊ ಅದಕ್ಕೆ ನಾನು ಹೇಳೋದು, ಗಂಡ ಹೆಂಡತಿ ಇಬ್ಬರೂ ದುಡೀರಿ. ಇಲ್ಲಿ ಏನಂದರೆ ಹಳ್ಳಿಯಲ್ಲಿ ನಾನು ನೋಡಿದ್ದೀನಿ, ಸುಮಾರು ಜನ ನೋಡಿದ್ದೀನಿ, ಕಳ್ಸೋದೇ ಇಲ್ಲ. ಅವರು ಡಿಗ್ರಿ ಎಲ್ಲ ಮಾಡಿದರೂ ಕೂಡ, ಜಾಬು ಹೋಗೋ ಅವಕಾಶ ಇದ್ದರೂ ಕೂಡ ಅವ್ರು ಕಳ್ಸೋದೇ ಇಲ್ಲ. ಹೆಂಡ್ತಿ ಆದವಳೇನೋ ಮನೇಲಿ ಅಡುಗೆ ಮಾಡಿಕೊಂಡೇ ಇದ್ಬಿಡ್ಬೇಕು. ಅವಳಿಗೆ ಎಷ್ಟೇ ಟ್ಯಾಲೆಂಟ್ ಇರಲಿ, ಅವಳು ಎಷ್ಟೇ ಓದಿರಲಿ, ಅವಳಿಗೆ ಜಾಬ್ ಮಾಡಬೇಕು ಅನ್ನೋ ಮನಸ್ಸಿರಲಿ, ಏನೇ ಇರಲಿ, ಅದು ಯಾವುದು ಕೇಳೋದಿಲ್ಲ. ನೀನು ಮನೇಲಿ ಇದ್ಬಿಡು, ಮನೇಲೇ ಮಕ್ಕಳು ನೋಡ್ಕೊಂಡು ಇದ್ಬಿಡು, ಅಷ್ಟೇ ನಿನ್ನ ಜೀವನ ಅನ್ನೋ ಥರ ಕೆಲವ್ರು ನೋಡ್ತಾರೆ ಗಂಡಸರು. ಆ ಥರ ಮಾತ್ರ ಇರಬಾರ್ದು. ನನ್ನ ಅದೃಷ್ಟಕ್ಕೆ ನನ್ನ ಗಂಡ ಆ ಥರ ಅಲ್ಲ, ನನಗೆ ಎಲ್ಲ ಥರನೂ ಸಪೋರ್ಟ್ ಮಾಡ್ತಾರೆ. ಸೊ ನೀನು ಮನೇನೂ ಮಗುನೂ ನೋಡಿಕೊಂಡು ಮನೆ ಕಡೆನೂ ನೋಡಿ, ಜಾಬು ಕೂಡ ನೋಡ್ಕೊಬೇಕು, ನೀನು ಎಲ್ಲನೂ ಮೇಂಟೈನ್ ಮಾಡಬೇಕು. ಇಲ್ಲ ಅಂತಂದರೆ ನಿನ್ಗೆ ಆಗಲ್ಲ ಅಂತೇಳು, ಆಗಲ್ಲ ಅಂತಂದರೆ ಜಾಬ್ ಬಿಟ್ಬಿಡು, ಜಾಬ್ಗೆ ಹೋಗಬೇಡ, ಆ ಥರ ಹೇಳ್ತಾರೆ. ಅಂದರೆ ಡಿಸಿಷನ್ ನನಗೆ ಕೊಡ್ತಾರೆ, ನೀನು ತಗೋ ಡಿಸಿಷನ್ನು, ನಾನು ಅದ್ರ ತಕ್ಕಂತೆ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ನನ್ನ ಹಸ್ಬೆಂಡ್ ಅಂತಾರೆ. ಸೊ ಈ ಥರ ಎಲ್ಲರಿಗೂ ಈ ಥರ ಗಂಡ ಸಿಕ್ಬಿಟ್ರೆ ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳು ಇನ್ನೂ ಜೀವನ ಚೆನ್ನಾಗೇ ನಡೆಸ್ಬೋದು. ಯಾಕಂತಂದರೆ ನಾನು ನೋಡಿದ್ದೀನಿ, ಇವಾಗ ಕೆಲ್ಸಕ್ಕೆ ಹೋಗ್ತಾನೆ ಗಂಡ, ಬರೋ ದುಡ್ಡಲ್ಲಿ ಹೆಂಡ್ತಿಗೆ ಏನೂ ಕೊಡಲ್ಲ, ಏನು ತೊಗೊಳಕ್ಕೂ ಏನೂ ಕೊಡಲ್ಲ, ಏನೂ ಕೊಡೋದಿಲ್ಲ ನನಗೆ, ನನ್ನ ಹತ್ರ ಏನೂ ಇಲ್ಲ. ತಕ್ಷಣ ಅವ್ರ ಹತ್ರ ನಿಮ್ಮ ಹತ್ರ ಒಂದು 100 ರೂಪಾಯಿ ಇದೆ ಕೊಡಿ ಇದ್ದರೆ ಕೊಡಿ ಅಂತಂದರೆ ನನ್ನ ಹತ್ರ 100 ರೂಪಾಯಿ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಮೊಬೈಲಲ್ಲಿದೆ, ಇಲ್ಲ ನನ್ನ ಹತ್ರ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಆ ಥರ ಏನಕ್ಕೆ, ಯಾಕೆ ಆ ಥರ ಹೆಣ್ಮಕ್ಳು ಮನೇಲಿ ಎಲ್ಲ ಕೆಲಸ ಮಾಡಿಕೊಂಡು ಅಡುಗೆ ಮಾಡಿ ಮಕ್ಕಳನ್ನ ನೋಡಿಕೊಂಡು ಇಷ್ಟೊಂದು ಜವಾಬ್ದಾರಿಯಿಂದ ಎಷ್ಟು ಕೆಲಸ ಮಾಡ್ಕೊಂಡು ಮನೇಲಿರ್ತಾರೆ. ಅವ್ರಿಗೆ ಅಂತ ಏನಾದರೂ ತೊಗೊಳಕ್ಕೆ 1 ರೂಪಾಯಿ ಅವ್ರ ಹತ್ರ ಇಲ್ಲ, ಕೊಡಲ್ಲ ಅಂತಂದಾಗ ಹೆಂಗಿರುತ್ತೆ ಅವ್ರ ಲೈಫು? ಬೇಜಾರಾಗುತ್ತಲ್ವ? ಸೊ ಅವ್ರಿಗೆ ಅವಾಗ ಏನು ಅನ್ಸುತ್ತೆ, ನಾನು ಮದುವೆ ಆಗ್ದಿರ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಾಯಿತ್ತು, ನನ್ನ ತವ್ರ ಮನೇಲಿ ಇದ್ದಿದ್ರೇ ಎಷ್ಟೋ ಚೆನ್ನಾಗಿರ್ತಿತ್ತು, ಅಲ್ಲಿ ನನ್ನ ಚೆನ್ನಾಗಿ ನೋಡ್ಕೊತಾರೆ, ನನಗೇನು ಬೇಕೋ ಕೊಡಿಸ್ತಾರೆ, ಮದುವೆಗಿಂತ ಮುಂಚೆ ಅಂದರೆ ನಾನೇ ಹೋಗಿ ದುಡಿಬೋದಿತ್ತು, ನನಗೆ ಅಂತ ಒಂದು ದುಡ್ಡು ಬರ್ತಾಯಿತ್ತು, ಈ ರೀತಿ ಅಂದ್ಕೊತಾರೆ. ಅಂದರೆ ಕೆಲವರು ಹೆಂಗೆ ಅಂದರೆ ಅವ್ರಿಗೆ ಅವ್ರ ಮದುವೆ ಆದಮೇಲೆ ಅವ್ರ ಜೀವನದಲ್ಲಂತೂ ಸಂತೋಷವಾಗಿರಲ್ಲ. ಸುಮ್ಮನೆ ಅವ್ರಿಗೂ ಇವ್ರಿಗೂ ಏನು ಹೇಳ್ತಾರೋ ಅದನ್ನು ಕೇಳಿಕೊಂಡು ಎಲ್ಲದಕ್ಕೂ ಹೊಂದ್ಕೊಂಡೇ ಇದ್ಬಿಡ್ತಾರೆ ಕೆಲವರು. ನಿಜವಾಗ್ಲೂ ಹಂಗಿತ್ತಂದರೆ ಆಗಲ್ಲ. ಇವಾಗ ಗಂಡ ಹೆಂಡ್ತಿ ಇಬ್ಬರು ದುಡಿದ್ರೇ ಮಕ್ಕಳನ್ನ ಸಾಕೋಕ್ಕಾಗೋದು. ಇಲ್ಲಾಂತಂದರೆ ಮಕ್ಕಳು ಅವರು ಏನೂ ಆಸೆ ಕನಸುಗಳನ್ನೇನೂ ಪಡೆಯೋಕ್ಕಾಗಲ್ಲ, ಯಾವುದೂ ಅವ್ರಿಗೂ ಏನೂ ಕೊಡಿಸ್ಕೊಡೋಕ್ಕಾಗಲ್ಲ. ಲೈಫು ಆ ಮಕ್ಳಿಗೆ ಅವ್ರಿಗೂ ಒಂದು ಡ್ರೀಮ್ ಅನ್ನೋದು ಏನೂ ಬರೋದಿಲ್ಲ. ಸೊ ಅವರೊಂದು ಭವಿಷ್ಯ ಚೆನ್ನಾಗಿರ್ಬೇಕಂದ್ರೆ ಗಂಡ ಹೆಂಡ್ತಿ ಇಬ್ಬರು ದುಡಿಬೇಕು ಅಂತ ಹೇಳ್ತೀನಿ. ಸೊ ಈ ಮಾತು ಹೇಳಬೇಕು ಅನಿಸ್ತು, ಯಾಕಂತಂದರೆ ಇವಾಗ ನಾನು ಜಾಬ್ಗೆ ಹೋಗ್ತಾ ಇದ್ದೀನಲ್ಲ, ಸೊ ನನ್ನ ಹಸ್ಬೆಂಡು ಜಾಬ್ಗೆ ಹೋಗ್ತಾರೆ. ಆವಾಗ ಇಬ್ಬರು ದುಡಿತೀವಿ. ಇಬ್ಬರು ದುಡ್ದಾಗ ನಮ್ಮ ಲೈಫ್ ಇನ್ನೂ ಚೆನ್ನಾಗಿರುತ್ತೆ, ನಾವು ಇನ್ನೂ ಹ್ಯಾಪಿಯಾಗಿರ್ತೀವಿ, ಇನ್ನೂ ಖುಷಿಯಾಗಿರ್ತೀವಿ, ನಮ್ಗೆ ಯಾವ ಟೆನ್ಷನು ಇರಲ್ಲ, ನಮ್ಗೆ ಯಾವ ಪ್ರಾಬ್ಲಮ್ಸ್ ಬಂದರೂ ಕೂಡ ಅದನ್ನ ಫೇಸ್ ಮಾಡೋ ಶಕ್ತಿ ನಮಗಿರುತ್ತೆ. ಯಾಕಂದರೆ ನಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡಿತ್ತು ಅಂತಂದರೆ ನಾವಿಬ್ಬರು ಅದರಿಂದ ಹೆಂಗೋ ಜೀವನ ನಡೆಸ್ಬೋದು. ಸೊ ಈ ಥರ ಇರಬೇಕು ಗಂಡ ಹೆಂಡ್ತಿ ಅಂತ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಹೇಳಿದ ಕರೆಕ್ಟು ಅನ್ನಿಸ್ತು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿ. ನಾನು ಹೇಳಿದ ಇಷ್ಟ ಆಗಿದ್ದರೆ ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಹೊಟ್ಟೆ ಹಸಿತಾ ಇದೆ, ನಾನು ದೋಸೆ ತಿಂದ್ಬಿಟ್ಟು ಹಾಗೆ ಟ್ಯಾಬ್ಲೆಟ್ ಹಾಕ್ಕೊಬೇಕು, ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಲಂಚ್ ಮಾಡಿದ್ದಾಯಿತು. ನಾನು ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೇಕಲ್ವಾ, ಸೊ ನಾನು ಅದಕ್ಕೆ ಸ್ಯಾರೀಸ್ ರೆಡಿ ಮಾಡ್ಕೊತಾ ಇದ್ದೆ ಸ್ವಲ್ಪ. ನಾಳೆಯಿಂದ ದಿನ ಹಾಕ್ಕೊಂಡು ಹೋಗೋಕ್ಕೆ ನನ್ನ ಹತ್ರ ಇರೋಂಥ ಸ್ಯಾರೀಸ್ ನೋಡ್ತಾ ಇದ್ದೀನಿ. ತುಂಬ ಓವರಾಗಿರಬಾರ್ದು ಸ್ಯಾರೀಸು, ತುಂಬ ಸಿಂಪಲ್ಲಾಗಿ ಮಾಮೂಲಿ ಯೂಸ್ ಮಾಡೋವಂಥ ಡೈಲಿ ವೇರ್ ಸ್ಯಾರೀಸ್ ಇದ್ದರೆ ಬೆಸ್ಟು ಟೀಚರಾಗಿ. ಸೊ ಆ ಥರ ಸ್ಯಾರೀಸ್ ನಾನು ಸ್ವಲ್ಪ ನೋಡಿದ್ದೀನಿ, ಅದನ್ನು ತೋರಿಸ್ತೀನಿ. ಸೊ ಈ ಸ್ಯಾರಿ ನೋಡಿರ್ಬೋದು, ಜಾತ್ರೆಯಲ್ಲಿ ಹಾಕ್ಕೊಂಡಿದ್ದೆ ನಾನು. ಸೊ ಈ ಸ್ಯಾರಿನ ಹಾಕ್ಕೊಂಡು ಹೋಗೋಣ ಇನ್ಮೇಲೆ ಸ್ಕೂಲ್ಗೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಸ್ಯಾರಿನೂ ನೋಡಿರ್ತೀರ, ಡೈಲಿ ವೇರ್ಗೆ ಸಿಂಪಲಾಗಿ ಚೆನ್ನಾಗಿರುತ್ತೆ. ನನಗೆ ಫ್ಲವರ್ ಎಲ್ಲ ಇಷ್ಟ ಆಯಿತು. ಸೊ ಸಿಂಪಲ್ ಆಗಿದೆ ನೋಡಿ, ಸ್ಕೂಲ್ ಟೀಚರ್ ಆಗಿ ಹೋಗೋಕ್ಕೆ ಈ ಥರ ಸ್ಯಾರೀಸ್ ಬೆಸ್ಟು ಅಂತ ಅನಿಸುತ್ತೆ. ಹಾಗೆ ಇದು ನನ್ನ ಹಸ್ಬೆಂಡ್ ಕೊಡಿಸಿರೋ ಸ್ಯಾರಿ. ನಾನು ಇದಕ್ಕಿನ್ನೂ ಬ್ಲೌಸ್ ಹೊಲಿಸಿಲ್ಲ, ಆದಷ್ಟು ಬೇಗ ಇದಕ್ಕೆ ಬ್ಲೌಸ್ ಹೊಲಿಸಿದ್ರೆ ಸೊ ಇನ್ಮೇಲೆ ಇದನ್ನು ದಿನ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮತ್ತು ಈ ಗ್ರೀನ್ ಕಲರ್ ಸ್ಯಾರಿ, ಇದು ಕೂಡ ನನ್ನ ಹಸ್ಬೆಂಡ್ ಕೊಡಿಸಿರೋದೆ. ಸೊ ಡೈಲಿ ಯೂಸ್ಗೆ ಸ್ಕೂಲ್ಗೆ ಹಾಕ್ಕೊಂಡು ಹೋಗೋಕ್ಕೆ ಈ ಥರ ಸ್ಯಾರೀಸು ಓಕೆ ಚೆನ್ನಾಗಿರುತ್ತೆ ಅಂತ ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಇನ್ನೊಂದು ಸ್ಯಾರಿ ಇದೆ, ಸಿಂಪಲು. ಈ ಕಲರ್ ನನಗಿಷ್ಟ ಆಯಿತು, ಬಟ್ ಇದಕ್ಕೂ ನಾನು ಬ್ಲೌಸ್ ಹೊಲಿಸಿಲ್ಲ. ಎಷ್ಟೊಂದು ಇದ್ದಾವೆ ಸ್ಯಾರೀಸು ಬ್ಲೌಸ್ ಹೊಲಿಸೋದು, ನಾನು ಯಾವುದು ಬ್ಲೌಸ್ ಹೊಲಿಸ್ದಿರ ನಾನೇ ಹೊಲಿಯೋಣ ನಾನೇ ಹೊಲಿಯೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡ್ಬಿಟ್ಟಿದ್ದೆ. ಇವಾಗ ನಾನು ಮಿಷಿನ್ ಮುಟ್ಟಂಗಿಲ್ಲ. ಸೊ ಇದಕ್ಕೂ ಬ್ಲೌಸ್ ಹೊಲಿಸ್ತೀನಿ. ಸೊ ಡೈಲಿ ವೇರ್ ಇದನ್ನ ಹಾಕ್ಕೊಂಡು ಹೋದರೆ ಚೆನ್ನಾಗಿರುತ್ತಲ್ವ ಸ್ಕೂಲ್ಗೆ ಸಿಂಪಲಾಗಿ. ಸೊ ಇದೊಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸೊ ಇದೊಂದು ಪಿಂಕ್ ಕಲರು, ಲೈಟ್ ಪಿಂಕು, ನಂಗೆ ಲೈಟ್ ಪಿಂಕ್ ತುಂಬ ಇಷ್ಟ ಆಗುತ್ತೆ. ಸೊ ಇದೊಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಬ್ಲೌಸ್ ಹೊಲಿಸಿಲ್ಲ ಫ್ರೆಂಡ್ಸ್, ಇದಕ್ಕೂ ಬ್ಲೌಸ್ ಹೊಲಿಸ್ಬೇಕು. ಒಂದೆರಡು ದಿನ ಕೊಟ್ಬಿಡ್ತೀನಿ ಬ್ಲೌಸು ಹೊಲ್ಸೋಕ್ಕೆ. ಆಮೇಲೆ ಇದು ಒಂದು ವೈಟ್ ಕಮ್ಮು ಪಿಂಕು. ಸೊ ನೋಡಿ ಚೆನ್ನಾಗಿರುತ್ತೆ ಡೈಲಿ ಯೂಸಸ್ಗೆ ಹಾಕ್ಕೊಳ್ಳೋಕ್ಕೆ. ಸೊ ಇನ್ಮೇಲೆ ಇದನ್ನು ಹಾಕ್ಕೊಳ್ತೀನಿ ಸ್ಕೂಲ್ಗೆ ಹೋಗೋಕ್ಕೆ.
ಇದಾದಮೇಲೆ ಇದೊಂದು ಸ್ಯಾರಿ ಸಿಂಪಲ್ ಆಗಿರೋದು. ಇದು ನನ್ನ ಮದುವೆ ಟೈಮಲ್ಲಿ ನಾನು ತೊಗೊಂಡಿರೋ ಸ್ಯಾರಿ. ಇದೊಂದಕ್ಕೆ ಬ್ಲೌಸ್ ಇದೆ, ಇನ್ನೂ ಒಂದು ಎರಡು ಮೂರಕ್ಕಿದೆ ಬ್ಲೌಸು. ಸೊ ಈ ಸ್ಯಾರಿ ನೋಡೋಣ, ನಾಳೆನೇ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸ್ಯಾರಿ ಸಿಂಪಲಾಗಿ ಹೋಗೋದು. ಸೊ ಆಮೇಲೆ ಇದೊಂದು ಸ್ಯಾರಿ ಇದೆ, ಸ್ವಲ್ಪ ಲುಕ್ ಚೆನ್ನಾಗಿದೆ. ನೋಡೋಣ, ಶುಕ್ರವಾರ ಹಂಗೆ ಯಾವಾಗಾದರೂ ಹಾಕ್ಕೊಂಡೋಗೋಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೂ ಬ್ಲೌಸ್ ಹೊಲಿಸ್ಬೇಕು. ಇದಕ್ಕೂ ಹೊಲಿಸಿದ್ರೆ ಇದು ಚೆನ್ನಾಗಿರುತ್ತೆ ಹಾಕ್ಕೊಂಡು ಹೋಗೋಕ್ಕೆ. ನೋಡಿ ಹಿಂಗೆ ಬರುತ್ತೆ. ಸೊ ಹೀಗಿರುತ್ತೆ ಸ್ಯಾರೀಸ್. ಇದು ಚೆನ್ನಾಗಿರುತ್ತೆ, ನನಗೆ ಚೆನ್ನಾಗಿ ಕಾಣಿಸುತ್ತೆ ಈ ಕಲರು. ಸೊ ಇದೊಂದು ಸೆಲೆಕ್ಟ್ ಮಾಡಿದ್ದೀನಿ. ಆಮೇಲೆ ಕಾಟನಲ್ಲಿ ಕೆಲವು ಸ್ಯಾರೀಸ್ ನೋಡಿದ್ದೀನಿ. ಸೊ ಡೈಲಿ ವೇರ್ ಹಾಕ್ಕೊಂಡು ಹೋಗೋಕ್ಕೆ ಇದೊಂದು, ಇದು ಸೇಮ್ ಹಿಂಗೆ ಇದೆ. ಇದು ಕಲರ್ ಮಾತ್ರ ಚೇಂಜು. ಸೊ ನೋಡಿ, ಇದಾದಮೇಲೆ ಇದೊಂದು ಕಾಟನ್ದೊಂದು ಸ್ಯಾರಿ ಇದೆ, ಚೆನ್ನಾಗಿದೆ ಇದು ಕೂಡ ಕಲರು, ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ. ಇದೊಂದು ಸದ್ಯಕ್ಕಿದೆ, ಆಮೇಲೆ ನೋಡೋಣ ಹೊಲ್ಸೋದು. ಫಸ್ಟು ಇಷ್ಟು ಹೊಲ್ಸೋಣ. ನಾನು ದಿನ ಒಂದೊಂದೇನು ಹಾಕ್ಕೊಂಡು ಹೋಗಲ್ಲ, ಹಾಗೆ ರೊಟೀನಾಗಿ ಯೂಸ್ ಮಾಡ್ತಾ ಇರ್ತೀನಿ. ಆಮೇಲೆ ಇದನ್ನೆಲ್ಲ ಯಾವಾಗ ಹೊಲ್ಸೋದು ಬ್ಲೌಸು ಅನ್ನೋದು ಗೊತ್ತಾಗ್ತಾ ಇಲ್ಲ. ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಫಸ್ಟು ಹೊಲಿಯೋಕೆ ಕೊಟ್ಬಿಡ್ತೀನಿ. ಇವಾಗ ಇದೇನು ಸೀಸನ್ ಇಲ್ವಲ್ಲ, ಯಾವುದೇ ಥರ ಹಬ್ಬಗಳು ಫಂಕ್ಷನ್ಗಳು ಇವಾಗ ಯಾವುದೂ ಇಲ್ಲದೆ ಇರೋದ್ರಿಂದ ನಾನು ಬ್ಲೌಸ್ ಕೊಟ್ಟಿದ ತಕ್ಷಣ ಹೊಲ್ದು ಕೊಟ್ಬಿಡ್ತಾರೆ. ನಾನಂತೂ ಸಿಂಪಲ್ಲಾಗಿ ಬ್ಲೌಸ್ ಹೊಲ್ಸೋದು. ನೋಡಿ, ನನ್ನ ಬ್ಲೌಸು ಯಾವ ಥರ ಇರುತ್ತೆ ಅಂದರೆ ನೋಡಿ, ಸೇಮ್ ಫುಲ್ಲು ಸಿಂಪಲ್ಲಾಗಿರುತ್ತೆ. ಯಾವುದೇ ಥರ ನಾನು ಡಿಸೈನ್ ಏನು ಹಾಕ್ಸಲ್ಲ. ಇವಾಗ ಟೀಚರ್ ಬೇರೆ ಅಲ್ವಾ, ಡೆಕ್ರೇಷನ್ ಎಲ್ಲ ಏನು ಬೇಡ, ಸಿಂಪಲ್ಲಾಗೇ ಇರಲಿ. ಈ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ಹೆವಿ ಕ್ಯಾರಿನೂ ಮಾಡೋಕ್ಕಾಗಲ್ಲ, ಕಂಫರ್ಟಬಲಾಗಿದ್ದರೆ ಸಾಕು ಸ್ಯಾರಿ ಮತ್ತು ಬ್ಲೌಸು. ಸೊ ಇಷ್ಟು ನೋಡಿ, ಇವಾಗ ಇಷ್ಟೊತ್ತವರೆಗೂ ತೆಗೆದು ಬೀರುಯಿಂದ ಇನ್ನು ನನ್ನ ಮಗಳು ಬರ್ತಾಳೆ, ಎಲ್ಲ ಎತ್ತಿಕ್ಬಿಡಬೇಕು. ನಿಮ್ಗೆ ಇದರಲ್ಲಿ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಡೈಲಿ ಒಂದೊಂದು ಸ್ಯಾರಿಗೆ ಫಸ್ಟು ಬ್ಲೌಸ್ ಹೊಲ್ಸ್ಕೊಂಡು ರೆಡಿ ಮಾಡಿಸ್ಕೊಂಬಿಡ್ಬೇಕು. ಓಕೆ, ನಾಳೆ ಫಸ್ಟ್ ಡೇ ಸ್ಕೂಲು ಎಕ್ಸ್ಪೀರಿಯೆನ್ಸ್ ಹಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಅವ್ರಿಗಿನ್ನೂ ಕಾಲ್ ಮಾಡಿಲ್ಲ, ನಮ್ಮ ಸ್ಕೂಲ್ ಪ್ರಿನ್ಸಿಪಾಲ್ಗೆ ಅವ್ರಿಗಿನ್ನೂ ಕಾಲ್ ಮಾಡಿಲ್ಲ. ಅವರೇ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ನನ್ನ ಹಸ್ಬೆಂಡ್ ಹೇಳಿದ್ರು ಕಾಲ್ ಮಾಡಿ ಕೇಳ್ತೀನಿ ಬಿಡು ಅಂತ. ಸೊ ನೋಡೋಣ, ನಾಳೆಯಿಂದನೇ ಹೇಳ್ತಾರೋ ಇಲ್ಲ ಇನ್ನೂ ಲೇಟ್ ಹೇಳ್ತಾರೋ ನೋಡೋಣ. ಸೊ ನಾನಂತೂ ರೆಡಿ ಮಾಡ್ಕೊತಾ ಇದ್ದೀನಿ ಎಲ್ಲ. ಇಷ್ಟೇ ಫ್ರೆಂಡ್ಸ್, ಈ ಸ್ಯಾರೀಸ್ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಕೆಲವೊಂದು ಸ್ಯಾರೀಸ್ಗೆ ನಾನು ಲೇಬಲ್ಲು ಕೂಡ ತೆಗ್ದಿಲ್ಲ, ಎಲ್ಲ ಹಂಗೆ ಇಟ್ಬಿಟ್ಟಿದ್ದೀನಿ. ನನಗೆ ಸ್ಯಾರೀಸ್ ಅಷ್ಟೊಂದು ಯೂಸೇ ಮಾಡಲ್ಲ ನಾನು. ಯಾವಾಗಾದ್ರೂ ರೀಲ್ಸ್ ಮಾಡುವಾಗ ಮಾತ್ರ ಇಷ್ಟ ಆದರೆ ಮಾತ್ರ ಸ್ಯಾರೀಸ್ ಹಾಕ್ಕೊತೀನಿ. ಸೊ ಇಷ್ಟನ್ನು ಎತ್ತಿಕ್ಬಿಡ್ತೀನಿ.
ವಿಡಿಯೋ ನೋಡಿ.
ಚಿತ್ತಾಬಿತ್ತು ಅಮ್ಮ ಬಂದ್ಬಿಟ್ಟು ಚಿತ್ತಾಬಿತ್ತು. ಹಿಂಗೊಳಗೆ ಚಿತ್ತಾಬಿತ್ತು ಓಡಿ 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 ಚಿತ್ತಾಬಿತ್ತು ಅಮ್ಮ.
ಎಲ್ಲಿ ನೋಡಿದೆ ನೀನು ಸುಸ್ತಾಗಕ್ಕೆ?
ಆಯ್ತ ಕಡೆ ಅಜ್ಜಿ ಎತ್ಕೊಂಡ್ ಬರ್ತಾರ. ನಾನು ಹಿಂಗೆ ಕಾಲಿಟ್ಟಿದ್ದಲ್ಲ, ಹಿಂಗೆ ಹಿಂಗೆ ಗಜ್ಜಿ ಕಾಸಲ್ಲ.
ಅಜ್ಜಿ ನೀನು ಎತ್ಕೊಂಡ್ ಬಂದಿದ್ದಲ್ವಾ, ಇನ್ನೇನಕ್ಕೆ ಸುಸ್ತು ನಿಂಗೆ? ಏನಕ್ಕೆ ಸುಸ್ತು? ದೋಸೆ ತಿಂತೀಯಾ? ಸರಿ, ದೋಸೆ ಹಾಕ್ಕೊಡ್ತೀನಿ ಇರು.
ಒಂದು 5 ನಿಮಿಷ ಮಾತಾಡ್ತಾರೋ.
ಪಾಪ.
ಸರಿ, ಆಯಿತು. ಫ್ರೆಂಡ್ಸ್, ಇವಾಗ ನಾನು ರಸಂ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎಣ್ಣೆ, ಸಾಸಿವೆ, ಇಂಗು, ಜೀರಿಗೆ, ಮೆಣಸು, ಹಾಗೆ ಚೆನ್ನಾಗಿ ಕುಟ್ಬಿಟ್ಟು ಅವೆರಡನ್ನೂ ಬೆಳ್ಳುಳ್ಳಿ ಹಾಕಿ, ಒಣಮೆಣ್ಸಿನ್ಕಾಯಿ ಹಾಕಿ, ಚೆನ್ನಾಗಿ ಕರ್ಬೇವಿನ ಸೊಪ್ಪು ಹಾಕಿ ನೋಡಿ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ಈರುಳ್ಳಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ 4 ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಆಗೋಯ್ತು. ಟೊಮೊಟೊ ಇನ್ನೂ ಸಣ್ಣಕ್ಕೆ ಹಚ್ಕೊಬೇಕು. ಅಪ್ಪ ಹಿಂಗೆ ಹಚ್ಚಿದ್ದಾರೆ, ಬೆಂದ ಮೇಲೆ ಸರಿ ಹೋಗುತ್ತೆ. 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ. ಉಪ್ಪು ಹಾಕಿದ್ರೆ ಇವಾಗ ಈರುಳ್ಳಿ ಟೊಮೊಟೊ ಚೆನ್ನಾಗಿ ಬೇಯುತ್ತೆ. ಟೊಮೊಟೊ ರಸಮ್ಗೆ ಸ್ವಲ್ಪ ಬೆಲ್ಲ ಉದುರಿಸಿದ್ರೆ ಟೇಸ್ಟು ಸೂಪರಾಗಿರುತ್ತೆ. ಇನ್ನು 5 ನಿಮಿಷ ಹೀಗೆ ಕುದೀತು ಅಂದರೆ ರಸಮ್ ರೆಡಿ. ಚಾಕ್ಲೇಟ್ ಕವರ್ ತಿನ್ನೋದಲ್ಲ, ಕೊಡಿಲಿ. ಏನಂದೆ ಇವಾಗ ನೀನು ನನಗೆ?
ನನಗೆ ದೊಡ್ಡ ನಿಂಗೆ ಚಿಕ್ಕ.
ಹ್ಞೂ, ನಿಂಗೆ ದೊಡ್ಡ ಚಾಕ್ಲೇಟ್, ನಂಗೆ ಚಿಕ್ಕ ಚಾಕ್ಲೇಟಾ? ಯಾಕೆ ಬಂದ್ಬಿಡು ಶೆಲ್ಲ
ಮತ್ತೆ ನಂಗೆ ದಿನ ದೊಡ್ಡ.
ಇತ್ತಲ್ಲ ಇನ್ನೊಂದು ವಾಚು, ಅದು ಚೆನ್ನಾಗಿತ್ತು.
ತಾತೆ ಬೇಕು.
ನಾಳೆಯಿಂದ ವಾಚ್ ಹಾಕ್ಕೊಳ್ಳೋಕ್ಕೆ ನಾನು ನೋಡು, ನಾಳೆಯಿಂದ ವಾಚ್ ಹಾಕ್ಕೊಳ್ಳೋಕ್ಕೆ ವಾಚ್ ರೆಡಿ ಮಾಡಿಸ್ತಾ ಇದ್ದೀನಿ. ಡೈಲಿ ವಾಚ್ ಹಾಕೊಬೇಕು. ಏನು ಬೇಕು ನಿಂಗೆ? ಕೊಡ್ತೀನಿ. ಸೊ ಹೊಸ ವಾಚ್ ಇನ್ಮೇಲೆ ದಿನ ಇದನ್ನೇ ಕಟ್ಕೊಂಡು ಹೋಗ್ತೀನಿ. ಹೊಸ ವಾಚ್ ಏನಿಲ್ಲ, ಹಳೇದೇ ಇದು. ಇವಾಗ ಸದ್ಯಕ್ಕೆ ಯೂಸ್ ಮಾಡೋದ್ರಿಂದ ಹೊಸ ವಾಚ್. ಇನ್ನೊಂದು ವಾಚ್ ಚೆನ್ನಾಗಿತ್ತು, ಅದು ರೆಡಿ ಮಾಡಿರಿ, ಅದು ಹಾಕೊಂಡು ಹೋಗ್ತೀನಿ. ಇದು ಯಾವಾಗೋ ಹಳೇದು ತೊಗೊಂಡಿರೋದು. ಸೇಮು ವಾಚ್ ಹಿಂದ್ಗಡೆ ಇರೋಂಥ ಪಿಕ್ಚರು, ನನ್ನ ಟ್ಯಾಟೋ ಎರಡೂ ಸೇಮ್ ಒಂದೇ ಥರ ಇದೆ. ಹೌದ್ರಾ? ಆಯಿತಾ? ಕೈ ಹುಷಾರು.
ಇದ್ಯಾವುದು ಹಳೆ ಶೆಲ್ಲ? ವೇಸ್ಟ್ ಅಲ್ಲ ಇನ್ನು. ಆಗ್ತಿಲ್ವಾ? ಏ ಸಾಧಿಸ್ಬಿಟ್ರಿ, ಸಾಧಿಸ್ಬಿಟ್ರು ಫ್ರೆಂಡ್ಸ್ ನಮ್ಮ ಹಸ್ಬೆಂಡು. ಎಷ್ಟು ಚೆನ್ನಾಗಿದೆ ಅಲ್ಲ ಇದಾ?
ಇನ್ನೊಂದಿದೆ ವಾಚು.
ನಂದ ಎಲ್ಲಿದೆ?
ಹ್ಞೂ, ಇನ್ನೂ ಒಂದಿದೆ.
ಇದೇ ಹಾಕೊಂಡೋಗ್ಲಾ? ಚೆನ್ನಾಗಿರುತ್ತೆ.
ಏನು ಸ್ಟೈಲಿ ಹಾಕೋಣ ಒಂದ್ಸಲ. ಹಂಗಲ್ಲ, ಇದು ಹಿಂಗೆ ಹಾಕಿ ಹಿಂಗೆ ಹಿಂಗೆ ಎಳೆದು.
ಹಂಗೆ ಎಳ್ದು ಬಿಟ್ಬಿಡೋದು ಅಷ್ಟೇ. ಹಾಂ, ಹಿಂಗೆ ಬಿಟ್ಬಿಡೋದು.
ಆ್ಯಕ್ಚುಲಾಗಿ ನೀವು ಲೇಡೀಸೇನಾ?
ಇಲ್ಲಿ ಇಲ್ಲಿ, ಹಾಂ, ಇಲ್ಲಿ ಹಾಕ್ಕೊಬೇಕು. ಹ್ಞೂ, ಚೆನ್ನಾಗಿದೆಲ್ಲ.
ಹಿಂಗೆ ಓಡ್ತಾ ಇದೆಯಾ ಇನ್ನು?
ಹ್ಞೂ. ಹ್ಞೂ, ಓಡ್ತಾ ಇದೆ.
ನಿಂತೋಗಿದೆಯಾ?
7:05. Thanks ರೀ, thanks ರೀ.
Welcome.